ಹಾಯ್ ಸ್ನೇಹಿತರೆ, welcome to tractor Pragati YouTube ಚಾನೆಲ್ಗೆ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ಇವತ್ತಿನ ಇದೊಂದು ವಿಡಿಯೋದಲ್ಲಿ 5 ಟ್ರ್ಯಾಕ್ಟರ್ಗಳನ್ನು ಸೇರಿ ಮಾರಾಟಕ್ಕೆ ತಂದಿದ್ದೇವೆ ಸ್ನೇಹಿತರೆ. ಇದಕ್ಕೂ ಮುನ್ನ ಸ್ನೇಹಿತರ, tractor Pragati ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ಸ್ನೇಹಿತರೆ, ಪ್ರತಿದಿನ ನಾವು ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ವು ಅಂದರೆ ಅವುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತವೆ ಸ್ನೇಹಿತರ. ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರ ಜಾನ್ ಡಿಯರ್ ಟ್ರ್ಯಾಕ್ಟರು, ಹಾಗೆ ಸ್ವರಾಜ್ ಟ್ರ್ಯಾಕ್ಟರ್ ಇದೆ, ಹಾಗೆ ಅರ್ಜುನ್ ಮಹೀಂದ್ರ ಬಲ್ವಾನು, ಹಾಗೆ ಇನ್ನೊಂದು ಟ್ರ್ಯಾಕ್ಟರ್ ಬಂದು ಸ್ನೇಹಿತರ ನ್ಯೂ ಹಾಲೆಂಡು. ಇವು ಅಷ್ಟು ಟ್ರ್ಯಾಕ್ಟರ್ಗಳ ಮಾಹಿತಿಯನ್ನು ನೋಡಿಕೊಂಡು ಬರೋಣ ಸ್ನೇಹಿತರ. ವಿಡಿಯೋನ ಕೊನೆಯವರೆಗೂ ನೋಡಿ ಸ್ನೇಹಿತರ. ಹಾಗೆ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರ ಮೊದಲನೇ ಟ್ರ್ಯಾಕ್ಟರ್ ಬಂದು ಜಾನ್ ಡಿಯರ್ 5405 ಸ್ನೇಹಿತರ, 5405 ಸ್ನೇಹಿತರೆ. ಈ ಜಾನ್ ಡಿಯರ್ ಟ್ರ್ಯಾಕ್ಟರ್ ಬಂದು 2020ರ ಮಾಡೆಲ್ ಆಗಿದೆ ಸ್ನೇಹಿತರೆ. 2020ರ ಮಾಡೆಲ್ ಆಗಿದ್ದು ಪವರ್ ಸ್ಟೀರಿಂಗ್ ಅನ್ನು ಹೊಂದಿದೆ ಸ್ನೇಹಿತರೆ. ಆಯಿಲ್ ಬ್ರೇಕ್ ಅನ್ನು ಕೂಡ ಈ ಜಾನ್ ಡಿಯರ್ 5405 ಟ್ರ್ಯಾಕ್ಟರ್ ಹೊಂದಿದೆ ಸ್ನೇಹಿತರೆ. ಹಾಗೆ ಟ್ರ್ಯಾಕ್ಟರ್ ಬಂದು ಕಂಡೀಷನ್ ಅಲ್ಲಿ ಕೂಡ ಇದೆ. ಟೈರ್ ನೋಡಬಹುದು ಸ್ನೇಹಿತರೆ. ಟೈರ್ ಬಂದು ಸ್ನೇಹಿತರೆ ಇನ್ನೂ ಒಂದು 50 to 60% tyre ಇದಾವೆ ಸ್ನೇಹಿತರೆ. ಹಾಗೆ ಹುಡ್ಡ ಬಂಪರು ಇಲ್ಲ ಸ್ನೇಹಿತರೆ ಟ್ರ್ಯಾಕ್ಟರ್ಗೆ. ಹಾಗೆ ಈ ಜಾನ್ ಡಿಯರ್ 5405 ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗ್ ಹಾಗೂ ಕ್ಲಿಯರ್ ನಲ್ಲಿ ಕೂಡ ಇಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ಈ ಜಾನ್ ಡಿಯರ್ ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸ್ ನೋಡೋದಾದ್ರೆ 8,30,000 ಸ್ನೇಹಿತರೆ. ಓನರ್ ಪ್ರೈಸ್ ಬಂದು 8,30,000 ಹೇಳ್ತಾ ಇದ್ದಾರೆ. ಇದೇನು ಫೈನಲ್ ಆಗೋದಿಲ್ಲ, ಇನ್ನೂ ಪ್ರೈಸ್ ನಲ್ಲಿ ಹೆಚ್ಚು ಕಡಿಮೆ ಆಗ್ತದೆ ಸ್ನೇಹಿತರೆ. ಹಾಗಾದ್ರೆ ಈ ಜಾನ್ ಡಿಯರ್ 5405 ಟ್ರ್ಯಾಕ್ಟರ್ ಇರುವ ಲೊಕೇಶನ್ ನೋಡೋದಾದ್ರೆ ಸ್ನೇಹಿತರೆ, ಮಹಾರಾಷ್ಟ್ರದ ಕೊಲ್ಲಾಪುರ್ ಲೊಕೇಶನ್ ಅಲ್ಲಿ ಈ ಜಾನ್ ಡಿಯರ್ 5405 ಟ್ರ್ಯಾಕ್ಟರ್ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ನಿಮ್ಗೇನಾದ್ರೂ ಈ ಜಾನ್ ಡಿಯರ್ 5405 ಟ್ರ್ಯಾಕ್ಟರ್ ಏನಾದರೂ ಬೇಕಾಗಿದ್ರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರ್ ನೋಡೋದಾದ್ರೆ ಸ್ನೇಹಿತರ, ಸ್ಕ್ರೀನ್ ಮೇಲೆ ಕಾಣುತ್ತಿದ್ದಿಲ್ಲ ಸ್ನೇಹಿತರೆ, ಆ ನಂಬರು ಈ ಜಾನ್ ಡಿಯರ್ ಟ್ರ್ಯಾಕ್ಟರ್ ಓನರ್ ನಂಬರ್ ಆಗಿದೆ ಸ್ನೇಹಿತರೆ. ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ ಸ್ನೇಹಿತರೆ. ಹಾಗೆ ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟ್ ಅನ್ನು ಮಾಡಕ್ ಹೋಗಬೇಡಿ. ಟ್ರ್ಯಾಕ್ಟರ್ ಖರೀದಿಸಿದ್ದರೆ ಮಾತ್ರ ಫೋನ್ ಮಾಡಿ ಸ್ನೇಹಿತರೆ. ಹಾಗೆ ಟೈಮ್ ಪಾಸ್ ಕಾಲನ್ನು ಮಾಡಕ್ ಹೋಗಬೇಡಿ. ಹಾಗಾದರೆ ಈ ಜಾನ್ ಡಿಯರ್ ಟ್ರ್ಯಾಕ್ಟರ್ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಸೆಕೆಂಡ್ ಟ್ರ್ಯಾಕ್ಟರ್ ನೋಡೋದಾದ್ರೆ ಸ್ವರಾಜ್ ಸ್ನೇಹಿತರೆ, ಸ್ವರಾಜ್ 724 XM. ಈ ಸ್ವರಾಜ್ 724 XM orchard tractor ಬಂದು ಸ್ನೇಹಿತರೆ, ಟ್ರ್ಯಾಕ್ಟರ್ ಜೋಡಿಗೆ ಒಂದು ಕುಂಟಿ ಸೇರಿ ಮಾರಾಟಕ್ಕೆ ಇದೆ ನೋಡಿ ಸ್ನೇಹಿತರೆ. ಟ್ರ್ಯಾಕ್ಟರ್ ಬಂದು 2017ರ ಮಾಡೆಲ್ ಆಗಿದೆ ಸ್ನೇಹಿತರೆ. 2017ರ ಮಾಡೆಲ್ ಆಗಿದ್ದು ಟ್ರ್ಯಾಕ್ಟರ್ ಒಂದು ಸಾದಾ ಸ್ಟೀರಿಂಗ್ ಅನ್ನು ಹೊಂದಿದೆ ಸ್ನೇಹಿತರೆ. ಹಾಗೆ ಟ್ರ್ಯಾಕ್ಟರ್ ಕುಂಟಿ ಒಳ್ಳೆಯ ಗುಡ್ ಕಂಡೀಷನ್ ಅಲ್ಲಿ ಕೂಡ ಇದಾವೆ. ರೀ ಬಟನ್ ಟೈರ್ಗಳನ್ನು ಹೊಂದಿದೆ ಸ್ನೇಹಿತರೆ. ಬ್ಯಾಕ್ ಟೈರ್ಗಳು ಬಂದು ರೀ ಬಟನ್ 98% ಟೈರ್ ಅದಾವ ನೋಡಿ ಸ್ನೇಹಿತರೆ.
ಹಾಗೆ ಈ ಸ್ವರಾಜ್ 724 XM orchard tractor ಕುಂಟೆ ಸೇರಿ ಮಾರಾಟದ ಪ್ರೈಸ್ ನೋಡೋದಾದರೆ ಸ್ನೇಹಿತರೆ, ಓನರ್ ಬಂದು ಸ್ನೇಹಿತರೆ 3,50,000 ಹೇಳ್ತಾ ಇದ್ದಾರೆ. ಓನರ್ ಪ್ರೈಸ್ ಬಂದು 3,50,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದೇನು ಫೈನಲ್ ಆಗೋದಿಲ್ಲ, ಇನ್ನು ಪ್ರೈಸ್ನಲ್ಲಿ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಹಾಗಾದರೆ ಈ ಸ್ವರಾಜ್ 724 XM orchard tractor ಮತ್ತು ಕುಂಟೆ ಇರುವ ಲೊಕೇಶನ್ ನೋಡೋದಾದರೆ ಸ್ನೇಹಿತರೆ, ಅಥಣಿ ಲೊಕೇಶನಲ್ಲಿ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ನಿಮ್ಗೇನಾದರೂ ಈ ಸ್ವರಾಜ್ ಟ್ರ್ಯಾಕ್ಟರು ಮತ್ತು ಕುಂಟೆ ಏನಾದರೂ ಬೇಕಾಗಿದ್ದರೆ ಸ್ನೇಹಿತರೆ, ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರ್ ನೋಡೋದಾದರೆ ವಿಡಿಯೋದ ತೆಳಗಿರುವ, ಸಾರಿ ಸ್ನೇಹಿತರೆ, ಸ್ಕ್ರೀನ್ ಮೇಲೆ ಕಾಣ್ತದಲ್ಲ ಸ್ನೇಹಿತರೆ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟನ್ನು ಮಾಡೋಕೆ ಹೋಗಬೇಡಿ. ಟ್ರ್ಯಾಕ್ಟರ್ ಅಂತೇಳಿ ಹೋಗಿ ಟ್ರ್ಯಾಕ್ಟರ್ನ ಕಂಡೀಷನ್ ಅದು ನೋಡ್ಕೊಂಡು ಖರೀದಿ ಮಾಡಿ ಸ್ನೇಹಿತರೆ. ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ಥರ್ಡ್ ಟ್ರ್ಯಾಕ್ಟರ್ ನೋಡೋದಾದರೆ ಸ್ನೇಹಿತರೆ, ಅರ್ಜುನ್ ಮಹೀಂದ್ರ 555 ಸ್ನೇಹಿತರೆ. ಟ್ರ್ಯಾಕ್ಟರ್ ಬಂದು 555 ಅರ್ಜುನ್ ಮಹೀಂದ್ರ ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ ಸಾದಾ ಸ್ಟೇರಿಂಗನ್ನು ಹೊಂದಿದೆ ಸ್ನೇಹಿತರೆ. ಸಾದಾ ಸ್ಟೇರಿಂಗು ಹೊಂದಿದ್ದು ಆಯಿಲ್ ಬ್ರೇಕನ್ನು ಕೂಡ ಈ ಅರ್ಜುನ್ ಮಹೀಂದ್ರ 555 ಟ್ರ್ಯಾಕ್ಟರ್ ಹೊಂದಿದೆ ಸ್ನೇಹಿತರೆ. ಹಾಗೆ ಈ ಅರ್ಜುನ್ ಮಹೀಂದ್ರ 555 ಟ್ರ್ಯಾಕ್ಟರ್ ಬಂದು 2010ರ ಮಾಡೆಲ್ ಆಗಿದೆ ಸ್ನೇಹಿತರೆ. 2010ರ ಮಾಡೆಲ್ ಇದೆ. ಹಾಗೆ ಈ ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ ಕಂಡೀಷನಲ್ಲಿ ಕೂಡ ಇದೆ ಸ್ನೇಹಿತರೆ. ಟ್ರ್ಯಾಕ್ಟರ್ ಬಂದು ಕಂಡೀಷನಲ್ಲಿ ಕೂಡ ಇದ್ದು ಟೈರ್ ನೋಡ್ಬೋದು ಸ್ನೇಹಿತರೆ. ಟೈರ್ ಬಂದು ಸ್ನೇಹಿತರೆ ಒಂದು 70%, 70ರಿಂದ 75% ಕೇಸಿಂಗ್ ಟೈರ್ ಇದಾವೆ ಸ್ನೇಹಿತರೆ. ಹಿಂದಿನ ಟೈರ್ ಬಂದು ಕೇಸಿಂಗ್ ಟೈರನ್ನು ಹೊಂದಿದೆ ಸ್ನೇಹಿತರೆ. ಹಾಗೆ ಬಂಪರು ಹುಡ್ಡ ಇಲ್ಲ ಸ್ನೇಹಿತರೆ, ಟ್ರ್ಯಾಕ್ಟರ್ಗೆ ಹುಡ್ಡ ಬಂಪರು ಇಲ್ಲ. ಹಾಗೆ ಕಂಡೀಷನಲ್ಲಿ ಕೂಡ ಇಟ್ಟಿದ್ದಾರೆ. ಹಾಗೆ ಈ ಅರ್ಜುನ್ ಮಹೀಂದ್ರ 555 ಟ್ರ್ಯಾಕ್ಟರ್ ಬಂದು ಮಹಾರಾಷ್ಟ್ರದ ಪಾಸಿಂಗನ್ನು ಹೊಂದಿದೆ ಸ್ನೇಹಿತರೆ. ಮಹಾರಾಷ್ಟ್ರದ ಪಾಸಿಂಗನ್ನು ಈ 555 ಟ್ರ್ಯಾಕ್ಟರ್ ಹೊಂದಿದ್ದು ಸ್ನೇಹಿತರೆ. ಹಾಗೆ ಈ ಅರ್ಜುನ್ ಮಹೀಂದ್ರ 555 ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸು 3,20,000 ಸ್ನೇಹಿತರೆ. ಓನರ್ ಪ್ರೈಸ್ ಬಂದು 3,20,000 ಹೇಳ್ತಾ ಇದ್ದಾರೆ. ಇದೇನು ಫೈನಲ್ ಆಗೋದಿಲ್ಲ, ಇನ್ನು ಪ್ರೈಸ್ನಲ್ಲಿ ಹೆಚ್ಚು ಕಡಿಮೆ ಆಗ್ತದೆ. ಹಾಗಾದರೆ ಈ ಅರ್ಜುನ್ ಮಹೀಂದ್ರ 555 ಟ್ರ್ಯಾಕ್ಟರ್ ಇರುವ ಲೊಕೇಶನ್ ನೋಡೋದಾದರೆ ಮಹಾರಾಷ್ಟ್ರದ ಪರ್ಲಿ ಲೊಕೇಶನಲ್ಲಿ ಈ 555 ಅರ್ಜುನ್ ಮಹೀಂದ್ರ ಟ್ರ್ಯಾಕ್ಟರು ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ನಿಮಗೇನಾದರೂ ಈ ಅರ್ಜುನ್ ಮಹೀಂದ್ರ 555 ಟ್ರ್ಯಾಕ್ಟರ್ ಏನಾದರೂ ಬೇಕಾಗಿದ್ದರೆ ಸ್ನೇಹಿತರೆ, ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರ್ ಸ್ನೇಹಿತರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ ಸ್ನೇಹಿತರೆ, ಟ್ರ್ಯಾಕ್ಟರ್ ಮೇಲ್ಗಡೆ ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟನ್ನು ಮಾಡೋಕೆ ಹೋಗಬೇಡಿ. ಟ್ರ್ಯಾಕ್ಟರ್ ಅಂತೇಳಿ ಹೋಗಿ ಕಂಡೀಷನ್ ಎಲ್ಲ ನೋಡ್ಕೊಂಡು ಖರೀದಿ ಮಾಡಿ ಸ್ನೇಹಿತರೆ. ಹಾಗೆ ನಾಲ್ಕನೇ ಟ್ರ್ಯಾಕ್ಟರ್ ನೋಡೋದಾದರೆ ಸ್ನೇಹಿತರೆ, ಬಲ್ವಾನ್ ಫೋರ್ಸ್ ಬಲ್ವಾನ್ 400 ಸ್ನೇಹಿತರೆ. ಈ ಟ್ರ್ಯಾಕ್ಟರ್ ಬಂದು ಫೋರ್ಸ್ ಬಲ್ವಾನ್ 404. ಈ ಟ್ರ್ಯಾಕ್ಟರ್ ಜೊತೆಗೆ ಒಂದು ರಾಶಿ ಮಿಷನ್ ಸರಿ ಮಾರಾಟಕ್ಕೆ ಇದೆ ನೋಡಿ ಸ್ನೇಹಿತರೆ. ಟ್ರ್ಯಾಕ್ಟರ್ ಬಂದು 2024ರ ಮಾಡೆಲ್ ಆಗಿದೆ ಅಂತ ಸ್ನೇಹಿತರೆ. 2024ರ ಮಾಡೆಲ್ ಆಗಿದ್ದು ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ ಒಳ್ಳೆಯ ಗುಡ್ ಕಂಡೀಷನಲ್ಲಿ ಕೂಡ ಇದೆ. ಹಾಗೆ ಈ ಟ್ರ್ಯಾಕ್ಟರ್ ಜೊತೆಗೆ ಬಂದು ಸ್ನೇಹಿತರೆ ಒಂದು ರಾಶಿ ಮಿಷನ್ನು ಇದೆ ಸ್ನೇಹಿತರೆ. ಹಾಗೆ ಈ ಬಲ್ವಾನ್ ಫೋರ್ಸ್ 400 ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ 530 ತಾಸು ಮಾತ್ರ ರನ್ನಿಂಗ್ ಆಗಿದೆ ಸ್ನೇಹಿತರೆ. 530 ತಾಸು ರನ್ನಿಂಗ್ ಆಗಿದ್ದು ಟ್ರ್ಯಾಕ್ಟರ್ ಜೋಡಿಗೆ ಈ ಮಿಷನ್ನು ಸೇರಿ ಮಾರಾಟದ ಪ್ರೈಸ್ ನೋಡೋದಾದರೆ 6,20,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. 6,20,000 ಓನರ್ ಹೇಳ್ತಾ ಇದ್ದಾರೆ. ಇದೇನು ಫೈನಲ್ ಆಗುವುದಿಲ್ಲ ಸ್ನೇಹಿತರೆ, ಇನ್ನೂ ವ್ಯವಹಾರ ಕೂತ್ರೆ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. ಹಾಗಾದರೆ ಈ ಬಲ್ವಾನ್ ಫೋರ್ಸ್ 400 ಟ್ರ್ಯಾಕ್ಟರ್ ಇರುವ ಲೊಕೇಶನ್ ನೋಡೋದಾದರೆ ಮಹಾರಾಷ್ಟ್ರದ ಸತಾರ್ ಲೊಕೇಶನಲ್ಲಿ ಮಾರಾಟಕ್ಕೆ ಸಿದ್ಧವಾಗಿದೆ. ನಿಮಗೇನಾದರೂ ಈ ಬಲ್ವಾನ್ 400 ಟ್ರ್ಯಾಕ್ಟರ್ ಏನಾದರೂ ಬೇಕಾಗಿದ್ದರೆ ಸ್ನೇಹಿತರೆ, ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರ್ ಸ್ನೇಹಿತರ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ ಸ್ನೇಹಿತರೆ, ಟ್ರ್ಯಾಕ್ಟರ್ ಮೇಲ್ಗಡೆ ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಹಾಗೆ ನೆಕ್ಸ್ಟ್ ಟ್ರ್ಯಾಕ್ಟರ್ ನೋಡೋದಾದರೆ ಸ್ನೇಹಿತರೆ, ಕೊನೆಯದಾಗಿ ಬಂದು ನ್ಯೂ ಹಾಲೆಂಡ್ ಸ್ನೇಹಿತರೆ, ನ್ಯೂ ಹಾಲೆಂಡ್ 5500 ಸ್ನೇಹಿತರೆ. ಟ್ರ್ಯಾಕ್ಟರ್ ಬಂದು ನ್ಯೂ ಹಾಲೆಂಡ್ 5500 2008ರ ಎಂಡಿಂಗ್ನ ಮಾಡೆಲ್ ಆಗಿದೆ ಸ್ನೇಹಿತರೆ. ಟ್ರ್ಯಾಕ್ಟರ್ ಬಂದು ಒಳ್ಳೆಯ ಗುಡ್ ಕಂಡೀಷನಲ್ಲಿ ಕೂಡ ಇದೆ ಸ್ನೇಹಿತರೆ. ಹಾಗೆ ಈ ನ್ಯೂ ಹಾಲೆಂಡ್ 5500 ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ ಪವರ್ ಸ್ಟೇರಿಂಗನ್ನು ಹೊಂದಿದೆ, ಹಾಗೆ ಆಯಿಲ್ ಬ್ರೇಕನ್ನು ಕೂಡ ಹೊಂದಿದೆ ಸ್ನೇಹಿತರೆ. ಹಾಗೆ ಈ ನ್ಯೂ ಹಾಲೆಂಡ್ 5500 ಟ್ರ್ಯಾಕ್ಟರ್ನ ಆಲ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಹಾಗೂ ಕ್ಲಿಯರ್ನಲ್ಲಿ ಕೂಡ ಇಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ ಈ ನ್ಯೂ ಹಾಲೆಂಡ್ 5500 ಟ್ರ್ಯಾಕ್ಟರ್ನ ಮಾರಾಟದ ಪ್ರೈಸ್ ನೋಡೋದಾದರೆ ಸ್ನೇಹಿತರೆ, 2,70,000. ಓನರ್ ಪ್ರೈಸ್ ಬಂದು 2,70,000 ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಇದೇನು ಫೈನಲ್ ಆಗುವುದಿಲ್ಲ, ಇನ್ನೂ ಪ್ರೈಸ್ನಲ್ಲಿ ಹೆಚ್ಚು ಕಡಿಮೆ ಆಗ್ತದೆ. ಹಾಗಾದರೆ ಈ ನ್ಯೂ ಹಾಲೆಂಡ್ 5500 ಟ್ರ್ಯಾಕ್ಟರ್ ಇರುವ ಲೊಕೇಶನ್ ನೋಡೋದಾದರೆ ಮಹಾರಾಷ್ಟ್ರದ ಸ್ನೇಹಿತರೆ, ದುಂಡ್ ಸ್ನೇಹಿತರ, ಮಹಾರಾಷ್ಟ್ರದ ದುಂಡ್ ಲೊಕೇಶನಲ್ಲಿ ಮಾರಾಟಕ್ಕೆ ಸಿದ್ಧವಾಗಿದೆ. ನಿಮಗೇನಾದರೂ ಈ ನ್ಯೂ ಹಾಲೆಂಡ್ 5500 ಟ್ರ್ಯಾಕ್ಟರ್ ಏನಾದರೂ ಬೇಕಾಗಿದ್ದರೆ ಓನರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಓನರ್ ನಂಬರ್ ಸ್ನೇಹಿತರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇದೆಯಲ್ಲ, ಆ ನಂಬರ್ಗೆ ಕರೆ ಮಾಡಿ ಖರೀದಿ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟನ್ನು ಮಾಡೋಕ್ಕೋಗಬೇಡಿ. ಟ್ರ್ಯಾಕ್ಟರ್ ಅಂತೇಳಿ ಹೋಗಿ ಕಂಡೀಷನ್ ಎಲ್ಲ ನೋಡ್ಕೊಂಡು ಖರೀದಿ ಮಾಡಿ ಸ್ನೇಹಿತರೆ. ಹಾಗೆ tractor Pragati ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಸ್ ಏನಾದರೂ ಹುಡುಕ್ತಾ ಇದ್ದರೆ ಅವ್ರಿಗೂ ವಿಡಿಯೋನ ಶೇರ್ ಮಾಡಿ.